ನಮಸ್ಕಾರ ಕರ್ನಾಟಕದ ಪ್ರಿಯ ವೀಕ್ಷಕರೇ, ಇವತ್ತು ಒಂದು ನಂದಿನಿ ಲೇಔಟ್ ಹತ್ರ ಒಂದು ಆಟೋ ಸ್ಟ್ಯಾಂಡ್ ಹತ್ರ ನಮ್ಮ ಪ್ರೀತಿಯ ಆಟೋ ಚಾಲಕರಲ್ಲಿ ನಮ್ಮ ಏನು ನಮ್ಗೆ ಆಟೋ ಚಾಲಕರಿಗೆ ಏನೇನು ತೊಂದರೆ ಇದ್ದಾವೆ, ನಮ್ಮ ತೊಂದರೆಯನ್ನು ಕೇಳೋಕ್ಕೆ ಯಾರೂ ಇಲ್ಲ. ಎಲ್ಲದಕ್ಕೂ ನಿಗಮ ಮಂಡಳಿ ಇದ್ದಾವೆ. ಒಂದು ಕಸ ಹೊಡೆಯೋಕ್ಕೂ ನಿಗಮ ಮಂಡಳಿ ಇದೆ, ಬಾತ್ರೂಮ್ ತೊಳೆಯೋಕ್ಕೂ ನಿಗಮ ಮಂಡಳಿ ಇದೆ, ಮತ್ತು ಚರಂಡಿ ಮೋರಿ ಎತ್ತಕ್ಕೂ ನಿಗಮ ಮಂಡಳಿ ಇದೆ. ನಮ್ಮ ಚಾಲಕರಿಗೆ ಆಟೋ ಚಾಲಕರಾಗಿರ್ಬೋದು, ಕಾರ್ ಚಾಲಕರಾಗಿರ್ಬೋದು, ಲಾರಿ, ಬಸ್ಸು ಎಲ್ಲ ಚಾಲಕರಿಗೂ ಒಂದು ನಿಗಮ ಮಂಡಳಿ ಅನ್ನೋದಿಲ್ಲ. ಇಲ್ಲಿ ಏನಾಗಿದೆ ಅಂದರೆ ಆಟೋ ಚಾಲಕರಲ್ಲಿ ಎಲ್ಲ ಒಂದು ಹತ್ತು ಜನ ಈ ಥರ ಹತ್ತು ಜನ ಗುಂಪು ಸೇರ್ಕೊಂಡಾಗೆ ಅಲ್ಲೊಬ್ಬರು ಜಾಸ್ತಿ ಮಾತಾಡೋರು ಅವರೊಬ್ಬ ಅಧ್ಯಕ್ಷರಾಗ್ಬಿಡ್ತಾರೆ. ಅಣ್ಣ ನೀನೇ ಮಾತಾಡು ನೀನೇ ಮಾತಾಡು ಅಂತೇಳಿ ಅವ್ರನ್ನ ಅಧ್ಯಕ್ಷನ ಮಾಡ್ಬಿಡೋದು. ಅವ್ರೇನು ಮಾಡ್ತಾರೆ, ಎಲ್ಲ ಹೋಗಿ ಏ ನೀವೆಲ್ಲ ಹೊರಗಡೆ ಅಂತ ಹೇಳ್ಬಿಟ್ಟು ಡೀಲ್ ಮಾಡ್ಕೊಂಡ್ ಬಂದ್ಬಿಡೋದು. ಏ ಎಲ್ಲ ಮಾತಾಡಿದೀನೋ ನಿಮಗೆಲ್ಲ ಸಾಲ್ವ್ ಆಗ್ಬಿಡ್ತೈತೆ. ಈ ಥರ ಮಾಡಿ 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 ಎಷ್ಟು ಸಂಘಟನೆ ಇದಾವೋ ಅಷ್ಟು ಸಂಘಟನೆಗಳು ಕೆಲವ್ರು ಮಾಡಿದ್ದಾರೆ ಒಳ್ಳೆ ಕೆಲಸ ಚಾಲಕರಿಗೆ. ಆದರೆ ಕೆಲವರು ಮಾತ್ರ ಬರೀ ಅವ್ರು ಮಾತ್ರ ಬೆಳೀತಾ ಇದ್ದಾರೆ ಹೊರತು ಚಾಲಕರನ್ನ ಬೆಳೆಯಕ್ಕೆ ಮುಂದಗಡೆ ಬಿಡ್ತಾ ಇಲ್ಲ. ಅವ್ರು ಹೋಗ್ತಾರೆ, ಡೀಲ್ ಮಾಡ್ಕೊಂತಾರೆ, ಬರ್ತಾರೆ. ಇವತ್ತು ಆ ಒಂದು ಆರು ತಿಂಗಳ ಹಿಂದಗಡೆ ನಮ್ಮ ಸಾರಿಗೆ ಮಂತ್ರಿಗಳನ್ನ ಏನು ಮಾಡಿದ್ರು ಅಂದ್ರೆ ಪುರಭವನದಲ್ಲಿ ಸನ್ಮಾನ ಮಾಡಿದ್ರು, ಬೆಳ್ಳಿ ಕಿರೀಟ ಇಟ್ರು. ನಮಗೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಟ್ಟಿದಾರಂತ. ಯಾವುದು ಸಾಲ್ವ್ ಆಗ್ಲಿಲ್ಲ, ಹೂವದಲ್ಲೆಲ್ಲ ಮುಚ್ಚಿಬಿಟ್ರು, ಮೆರವಣಿಗೆ ಮಾಡಿಬಿಟ್ರು. ಈ ತರ ಮಾಡಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಇಲ್ಲಿ ನಮ್ಮ ಸ್ನೇಹಿತರ ಹತ್ರ ಮಾತಾಡ್ತೀನಿ, ಅವರವರ ಏನೇನು ಅನಿಸಿಕೆಗಳನ್ನ ಕೇಳೋಣ, ಏನೇನು ಸಮಸ್ಯೆಗಳಿದ್ದಾವೆ ಮಾತಾಡಿ. ಇಲ್ಲಿ ಸತೀಶ್ ಅವರು ಅಂತ ಮಾತಾಡ್ತಾರೆ. ಸರ್ ಮಾತಾಡಿ, ನಿಮ್ಮ ಚಾಲಕರ ಏನು ನಿಮ್ಮ ಸಮಸ್ಯೆಗಳು ಸ್ವಲ್ಪ ಜೋರಾಗಿ ಹೇಳಿ.
ನಮ್ಮ ಸಮಸ್ಯೆಗಳು ಬೆಟ್ಟದಷ್ಟಿದೆ. ಬಗೆಹರಿಸಬೇಕಾಗಿರೋದು ಬೆಟ್ಟದ ಮೇಲಿರ್ತಕ್ಕಂಥ ಒಂದೇ ಒಂದು ತೃಣ ಮಾತ್ರದ ಕಲ್ಲನ್ನು ಮಾತ್ರ. ಅದನ್ನು ಕೂಡ ಬಗೆಹರಿಸಕ್ಕಾಗದೇ ಇರೋಂತಹ ಸರ್ಕಾರಗಳು, ಅಂದರೆ ಎಮ್ಮೆ ಚರ್ಮದ ಸರ್ಕಾರಗಳು ಅಂತ ಕರೀತಾರೆ ಈ ಸರ್ಕಾರಗಳನ್ನ. ನಾವು ಲಾಸ್ಟ್ ಟೈಮು ಸೆಪ್ಟೆಂಬರ್ ಹನ್ನೊಂದು ಹೋರಾಟವನ್ನು ಮಾಡಿ ಒಂದು ಬೈಕ್ ಟ್ಯಾಕ್ಸಿಯನ್ನು ನಿಲ್ಲಿಸ್ಕೊಡಿ ಅಂತ ಕೇಳಿದ್ವಿ. ಅವತ್ತು ಕೂಡ ಸ ರಾಜ್ಯ ಸರ್ಕಾರದ ಸಚಿವರು ಹೇಳಿಕೆ ಕೊಟ್ಟಿದ್ರು, ನನ್ನ ಸರ್ಕಾರ ಬಂದರೆ ನಿಲ್ಲಿಸ್ಕೊಡ್ತೀನಿ ಅಂತಲೇ ಹೇಳಿದ್ರು. ಅದ್ರ ಜೊತೆಲಿ ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ವಿ, ಎಲ್ಲದನ್ನು ಸಾಲ್ವ್ ಮಾಡಿದ್ದೀನಿ ಅಂತಾರೆ. ಆದರೆ ಆ ಸಾಲ್ವ್ ಮಾಡಿರ್ತಕ್ಕಂತಹ ಸಮಸ್ಯೆಗಳು ಯಾರಿಗೆ ಸಿಕ್ಕಿದೆ ಅಂತಕ್ಕಂಥದ್ದು ಇದುವರೆಗೂ ಗೊತ್ತಿಲ್ಲ. ಮೇಯ್ನು ನಮ್ಮ ಆಟೋ ವೃತ್ತಿಗೆ ಸಂಬಂಧಪಟ್ಟಂತೆ ನಾವು ದೊಡ್ಡ ಮಟ್ಟಕ್ಕೆ ಕೇಳಿರ್ತಕ್ಕಂಥದ್ದು ಅನಧಿಕೃತವಾಗಿ ವೈಟ್ ಬೋರ್ಡ್ನಲ್ಲಿ ಸೇವೆ ನೀಡುವಂತಹ ಬೈಕ್ ಟ್ಯಾಕ್ಸಿಯನ್ನು ನಿಲ್ಲಿಸ್ಕೊಡಿ ಅಂತ. ಅದಕ್ಕೆ ಸಂಪೂರ್ಣ ಒಪ್ಪಿಗೆಯನ್ನು ಕೊಟ್ಟಂತಹ ಸಚಿವರು ಇವತ್ತಿನವರೆಗೂ ಒಂದೂವರೆ ವರ್ಷ ಆಯಿತು, ಅದು ಎಲ್ಲಿ ಕೂತಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಇದುವರೆಗೂ ಕೂಡ ಯಾರೂ ನೋಡಿಲ್ಲ. ಅದ್ರ ಜೊತೆಯಲ್ಲಿ ನಾವು ಒಂದು ನಿಗಮ ಮಂಡಳಿಯನ್ನ ಕೇಳಿದ್ವಿ. ಆ ನಿಗಮ ಮಂಡಳಿಯನ್ನ ಕೇಳಿದ್ದಕ್ಕೆ ಇವತ್ತು ಕರ್ನಾಟಕದಲ್ಲಿ ಸರಿಸುಮಾರು ಎರಡು ಸಾವಿರ ಕೋಟಿಗಿಂತಲೂ ಹೆಚ್ಚು ಹಣ ತೆರಿಗೆ ಬರೀ ಚಾಲಕರಿಂದಲೇ ಬರ್ತದೆ. ಇದಕ್ಕೊಂದು ನಿಗಮ ಮಂಡಳಿ ಬೇಕು, ನಮ್ಮದೇ ಆದಂತಹ ಒಂದು ವರ್ಗ ನಮ್ಮ ಕಷ್ಟವನ್ನ ಹೇಳ್ಕೊಳ್ಳೋದಕ್ಕೆ ನಿಗಮ ಮಂಡಳಿ ಬೇಕು ಅಂತ ನಾವು ಕೇಳಿದ್ವಿ. ಆಯ್ತು ಕೊಡ್ತೀನಿ ಅಂತ ಅಂದಿದ್ರು. ಲಾಸ್ಟ್ ಟೈಮು ಬರೀ ಮಂಡಳಿಯನ್ನ ಮಾತ್ರ ಘೋಷಣೆ ಮಾಡಿ ಆ ಕಾರ್ಮಿಕರ ಇಲಾಖೆಯ ಒಳಗಡೆ ತಗೊಂಡೋಗ ನಮ್ಮನ್ನ ಕುಂಡ್ರಿಸಿರು.
ಅಲ್ಲಿಗೂ ಕೂಡ ನಾಲ್ಕು ಜನ ಅಧ್ಯಕ್ಷರುಗಳನ್ನ ಆಯ್ಕೆ ಮಾಡಿಕೊಂಡ್ರು. ಲಾಸ್ಟ್ ಟೈಮು ರಾಜ್ಯ ಸರ್ಕಾರದಿಂದ ಒಂದು ರಾಜ್ಯ ಪತ್ರವನ್ನೇ ಹೊರಡಿಸಿದ್ದಾರೆ. ಹೊಸ ವಾಹನಗಳ ಖರೀದಿಯ ಮೇಲೆ ದ್ವಿಚಕ್ರ ವಾಹನಗಳ ಮೇಲೆ ಐನೂರು ರೂಪಾಯಿ ಸೆಸ್ಸು ಮತ್ತು ತ್ರಿಚಕ್ರ ಮತ್ತು ಇನ್ನಿತರ ಯಾವುದೇ ವಾಹನಗಳನ್ನ ಖರೀದಿ ಮಾಡಿದಾಗ ಸಾವಿರ ರೂಪಾಯಿ ಸೆಸ್ ಹಾಕ್ಬೇಕು ಅಂತೇಳಿ ಆದೇಶವನ್ನು ಕೂಡ ರಾಜ್ಯ ಸರ್ಕಾರ ಹೊರಡಿಸ್ಕೊಳ್ಸಿದೆ. ಈ ಸೆಸ್ ಅನ್ನ ಏನಕ್ಕೆ ಹಾಕಿದ್ರಿ ಅಂತ ಕೇಳಿದ್ದಕ್ಕೆ, ನಾವು ಚಾಲಕರಿಗೆ ಅಂತಾನೆ ನಿಗಮ ಮಂಡಳಿಯನ್ನ ಮಾಡ್ಕೊಡ್ತಾ ಇದೀವಿ, ಚಾಲಕರ ಕುಟುಂಬಗಳಿಗೆ ಒಳು ಒಳಿತಾಗ್ಬೇಕು ಅನ್ನೋ ಉದ್ದೇಶದಿಂದ ಹೊಸ ವಾಹನಗಳ ಖರೀದಿಯ ಮೇಲೆ ಈ ಸೆಸ್ ಅನ್ನ ಹಾಕ್ತಾ ಇದೀವಿ ಅಂದ್ರು. ನಾವು ಏನೋ ನಮಗೊಂದು ಅನುಕೂಲ ಮಾಡ್ಕೊಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಇದುವರೆಗೂ ನಮಗ್ ತಿಳಿದ ಮಾಹಿತಿಯ ಪ್ರಕಾರವಾಗಿ ಕಾರ್ಮಿಕರ ಇಲಾಖೆಯ ಒಳಗಡೆ ಇದ್ದಂತಹ ಎಲ್ಲ ಚಾಲಕ ಅಸಂಘಟಿತ ವಲಯದ ಚಾಲಕರುಗಳು ಅವರ ಮರಣಾನಂತರದಲ್ಲಿ ಐದು ಲಕ್ಷ ರೂಪಾಯಿ ಒಂದು ಕುಟುಂಬಕ್ಕೆ ಸಿಗುತ್ತೆ ಅಂತಕ್ಕಂಥ ಒಂದು ಭರವಸೆಯನ್ನ ಕೊಟ್ಟಿದ್ರು. ಅದು ಎಷ್ಟು ಕುಟುಂಬಗಳಿಗೆ ಸಿಕ್ಕಿದೆಯೋ ಇಲ್ವೋ ನಮಗಂತೂ ಗೊತ್ತಿಲ್ಲ. ಆದ್ರೆ ನಮಗೆ ನಿಗಮ ಮಂಡಳಿ ಆಗುತ್ತೆ, ನಿಮ್ಗೆ ಒಬ್ಬ ಕುಟುಂಬದ ಈ ಒಂದು ವೃತ್ತಿಯಲ್ಲಿ ಇರ್ತಕ್ಕಂತಹ ಚಾಲಕ ಮರಣ ಹೊಂದಿದ್ರೆ ಸರಿಸುಮಾರು ಅವರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷಗಳನ್ನ ನಾವು ಪರಿಹಾರವಾಗಿ ಕೊಡ್ತೀವಿ ಅಂತ ಒಂದು ಬೇಡಿಕೆಯನ್ನ ಕೊಟ್ಟಿದ್ರು. ಅದನ್ನ ಒಪ್ಪಿಗೆಯನ್ನು ಕೂಡ ಸೂಚಿಸಿದ್ರು. ಆದ್ರೆ ಈ ಬಜೆಟ್ನಲ್ಲಿ ಕೊಟ್ಟಿದ್ದೇನು ಅಂದ್ರೆ ತಿಪ್ಟೂರ್ನಲ್ಲಿ ಸಿಕ್ಕುವಂತಹ ತೆಂಗಿನ ಚಿಪ್ಪು, ಅದಕ್ಕೂ ಕೂಡ ಇವತ್ತು ಮೂರು ರೂಪಾಯಿ ಬೆಲೆ ಇದೆ. ಒಂದು ತೆಂಗಿನ ಚೆಪ್ಪಿಗೆ ಮೂರು ರೂಪಾಯಿ ಬೆಲೆ ಇದೆ. ಅದಕ್ಕಿಂತಲೂ ವರ್ಸ್ಟ್ ಆದಂತಹ ಸರ್ಕಾರಗಳು ಇವತ್ತು ಇಡೀ ಚಾಲಕ ವರ್ಗವನ್ನ ನಮಗೊಂದು ನಿಗಮ ಮಂಡಳಿಯಲ್ಲಿ ಒಂದೇ ಒಂದು ಬಿಡುಗಾಸನ್ನ ಇಡದೇ ಇರತಕ್ಕಂಥ ಇಂಥ ದರಿದ್ರ ಸರ್ಕಾರಗಳು. ಹಿಂದೆನೂ ಕೂಡ ಬಿಜೆಪಿ ಸರ್ಕಾರ ಇತ್ತು, ಅದೂ ಕೂಡ ಈ ರಾಜಕೀಯ ಅನ್ನೋದು ಹೇಗಾಗ್ಬಿಟ್ಟಿದೆ ಅಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳಾಗ್ಬಿಟ್ಟಿದೆ. ಅವ್ರ ಅಧಿಕಾರಕ್ಕೆ ಬರಬೇಕು, ನಮ್ಮನ್ನ ಬಳಸ್ಕೊಳ್ತಾರೆ, ಇವ್ರ ಅಧಿಕಾರಕ್ಕೆ ಬರಬೇಕು, ನಮ್ಮನ್ನ ಬಳಸ್ಕೊಳ್ತಾರೆ. ಆದ್ರೆ ಇಲ್ಲಿ ನಾವು ಹತ್ತು ವರ್ಗ ಹತ್ತಾರು ಜನ ಚಾಲಕರುಗಳಿದೀವಿ. ಹತ್ತಾರು ಚಾಲಕರಿದ್ರು ಕೂಡ ನಮ್ಮಲ್ಲೂ ಕೂಡ ಹತ್ತಾರು ಪಕ್ಷಗಳಿದಾವೆ. ಪಕ್ಷಗಳು ಏನೇ ಇರಲಿ, ನಮ್ಮ ವೃತ್ತಿಗೆ ಗೌರವವನ್ನ ಕೊಡದೇ ಇರತಕ್ಕಂತಹ ಪಕ್ಷಗಳನ್ನ ನಾವು ಕಿತ್ತು ಒಸಿಬೇಕು ಅನ್ನೋದೇ ನಮ್ಮ ಉದ್ದೇಶ. ಯಾರು ಯಾವುದೇ ಪಕ್ಷಗಳಾಗ್ಲಿ ಫಸ್ಟ್ ಕಾನೂನುಗಳ ಅರಿವು ತಿಳ್ಕೊಬೇಕು, ನಮಗೆ ನ್ಯಾಯ ಎಲ್ಲಿ ಕೊಡ್ತಾ ಇದೆ. ಈಗ ಕಾಂಗ್ರೆಸ್ ಸರ್ಕಾರ ದೊಡ್ಡ ಮಟ್ಟಕ್ಕೆ ಮೊನ್ನೆನೂ ಕೂಡ ಹೇಳಿಕೆಯನ್ನು ಕೊಟ್ಟಿದೆ, ಏನು ಹಂಗಾದ್ರೆ ಚಾಲಕರ ಕುಟುಂಬದಲ್ಲಿ ಇರ್ತಕ್ಕಂಥ ಯಾರು ಕೂಡ ಸರ್ಕಾರದಿಂದ ಕೊಡ್ತಕ್ಕಂಥ ಐದು ಯೋಜನೆಗಳನ್ನ ತಗೋ ರೇ, ನಾನು ನನ್ನ ಹೆಂಡತಿ ನನ್ನ ಮಕ್ಕಳನ್ನ ಕಟ್ಕೊಂಡಿರ್ತಕ್ಕಂಥದ್ದು ನಾನು ಸಾಕ್ತೀನಿ, ನಾನು ಅವ್ರಿಗೆ ಅನ್ನ ಹಾಕ್ತೀನಿ ಅನ್ನೋ ಯೋಗ್ಯತೆ ಇರೋದಕ್ಕೆ ನಾನು ಕಟ್ಕೊಂಡಿರೋದು. ನಿಮ್ಮ ಸರ್ಕಾರ ಬಂದು ನನ್ನ ಹೆಂಡತಿನ ಎಲ್ಗೋ ಟ್ರಾವೆಲ್ ಕಳಿಸುತ್ತೆ ಅನ್ನೋ ಯೋಗ್ಯತೆ ಅಲ್ಲ. ನಿಮ್ಮ ಸರ್ಕಾರಗಳು ನಮ್ಮಂತಹ ಕುಟುಂಬಗಳಿಗೆ ನೆರವು ಕೊಡೋದ್ರ ಪರವಾಗಿ ನಿಂತ್ಕೊಂಡಿರ್ಬೇಕಾ ವಿನ ಈ ರೀತಿ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ನಾವು ಎಲ್ಲೋ ದುಡ್ಕೊಂಡಿದ್ದವ್ರನ್ನ ನನ್ನ ಹೆಂಡ್ತಿನ ಎಲ್ಲಿಗೋ ಟೂರಿಗೆ ಕಳ್ಸೋದಲ್ಲ. ದುಡ್ದು ಓದಿ ಎಜುಕೇಶನ್ ಮುಗಿಸಿ ನನ್ನ ಮಗ ಬಂದು ಒಂದು ಒಳ್ಳೆ ಕೆಲಸ ಸಿಗುತ್ತೆ ಅಂತ ನಿಂತಿರ್ತಂಥ ಸಂದರ್ಭದಲ್ಲಿ ಅವನ್ನ ಮನೆಯಲ್ಲಿ ಕುಂಡ್ರಿಸ್ಬಿಟ್ಟು ತಗೊಳಪ್ಪ ಚಾಕ್ಲೇಟ್ ತಿನ್ನು ಅಂತ ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಎರಡು ವರ್ಷ ಮನೇಲಿ ಕುಂಡ್ರಿಸ್ಬಿಟ್ಟು ನೆಕ್ಸ್ಟ್ ಅವನ್ ಎಲ್ಲಾರ ಕೆಲ್ಸಕ್ಕೆ ಬೇಕು ಅಂತ ಅರ್ಜಿ ಹಾಕಿದ್ರೆ ಏನ್ ಹೇಳ್ತೀರಾ? ನಿಮ್ಮ ಸರ್ಕಾರಗಳೇ, ಬೇರೆ ಯಾವೂ ಬೇಡ, ನಿಮ್ಮ ಸರ್ಕಾರಗಳೇ ನಿಮ್ಗೆ ಏಜ್ ಬರ ಆಗಿದೆ, ಹೋಗ್ಬಿಟ್ಟು ರೋಡಲ್ಲಿ ಭಿಕ್ಷೆ ಬೇಡಪ್ಪ, ಪಕೋಡ ಮಾರಪ್ಪ, ಬಜ್ಜಿ ಮಾಡಪ್ಪ, ಈ ಥರ ಹೇಳುವಂತಹ ಸರ್ಕಾರ, ನಾಲಾಯಕ್ ಸರ್ಕಾರಗಳು ಬಂದಿದೆ.
ಪಕೋಡ ಮಾರು. ಅಂತ ಹೇಳ್ತಾರೆ
ಈಗ ಸರ್ಕಾರ ನಾಲ್ಕು ಲಕ್ಷ ಕೋಟಿ ಬಜೆಟನ್ನು ಅನುದಾನ ಕೊಟ್ಟಿದೆ ಅಂತ ಅಂದ್ಕೊಳ್ತಾರೆ. ಏನು ದೊಡ್ಡದಾಗಿ ಬೀಗ್ತಾರೆ. ನಾಲ್ಕು ಲಕ್ಷ ಕೋಟಿ ಯಾರು ವಿಧಾನಸೌಧದಲ್ಲಿ ಕೂತಿರೋ ಟ್ಯಾಕ್ಸ್ ಕಟ್ಟಲ್ಲ ಸ್ವಾಮಿ, ನಮ್ಮಂತಹ ಮಧ್ಯಮ ವರ್ಗ ಕೆಳ ಬಡತನದಲ್ಲಿರ್ತಕ್ಕಂಥವ್ರು ಕಟ್ತಕ್ಕಂಥದ್ದು.
ನಮ್ಮಂಥ ಅಮಾಯಕರು ಅಮಾಯಕರು
ನಾನು ಒಂದು ಮಾತು ಹೇಳ್ತೀನಿ, ನಮ್ಮ ಚಾಲಕರುಗಳು ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಈಗೇನು ಬಿ ಪಿ ಎಲ್ ಕಾರ್ಡ್ ಇದೆಯಲ್ಲ ನಿಮ್ಮದು, ಇದಕ್ಕಿಂತಲೂ ಕೂಡ ಕೆಳಮಟ್ಟಕ್ಕೆ ತಗೊಂಡೋಗ್ತಾರೆ. ನೀವು ಪ್ರಶ್ನೆ ಮಾಡಲಿಲ್ಲ ಅಂದರೆ ಬಿ ಪಿ ಎಲ್ ಬಡತನ ರೇಖೆಗಿಂತಲೂ ಕೆಳಮಟ್ಟಕ್ಕೆ ನಮ್ಮನ್ನು ತಗೊಂಡೋಗುವಂತಹ ಹಲವಾರು ಯೋಜನೆಗಳು ಬಂದಿದ್ದಾವೆ.
ನಾನೇನು ವಿಚಾರ ಹೇಳ್ತೀನಿ ಅಂದರೆ, ಈ ಚುನಾವಣೆ ಬಂದಾಗೆ ಆಟೋದವರೆಲ್ಲ ಕೆಲವರು ಅವರವ್ರ ಪಕ್ಷಕ್ಕೆಲ್ಲ ಬ್ಯಾನರ್ ಕಟ್ಕೊಂಡು ಹೋಗ್ತೀರ, ಪ್ರಚಾರ ರೋಡು ಆಟೋ ರ್ಯಾಲಿ ಅಂತಂದು.
ಪ್ರಚಾರ ಮಾಡ್ತಾರೆ,
ದಯವಿಟ್ಟು ಇಂಥವು ಮಾಡೋದು ನಿಲ್ಲಿಸಿದ್ರೆ ಅವ್ರಿಗೂ ಬುದ್ಧಿ ಬರುತ್ತೆ, ಓ ನೆಕ್ಸ್ಟ್ ನಾವು ಇವ್ರನ್ನ ಹಿಂಗೆ ಇಟ್ಕೋಬೇಕು ಅಂತಂದೇಳಿ. ಅದರಿಂದ ಯಾವುದೇ ಎಲ್ಲೇ ಆಗಿರ್ಬೋದು, ಯಾರು ಕೂಡ ಯಾವ ಪಕ್ಷಕ್ಕೂ ನೀವು ಪ್ರಚಾರ ಮಾಡಬಾರ್ದು ಅಂತ ಇದು
ಮಾಡಬಾರ್ದು, ಪ್ರಚಾರ ಮಾಡಬಾರ್ದು.
ಮಾಡಬಾರದು. ಅಂದ್ರೆ ಅವತ್ತಿನ ದುಡ್ಡು
ನನ್ನ ಅನಿಸಿಕೆ. ಇದು ನಾನು ಒಬ್ಬ ಚಾಲಕನಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಆಟೋ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅಯ್ಯೋ ಒಂದು ಒಂದು ಏನು ಒಂದು ಸಾವಿರ ರೂಪಾಯಿ ಕೊಡ್ತಾರೆ, ಯಾವ ಒಂದು ದಿವ್ಸ ಖಾಲಿ ಆಗುತ್ತೆ ಅಷ್ಟೇ.
ಅದೇ ಒಂದು ಸಾವಿರ ರೂಪಾಯಿ ಸಾರ್ವಜನಿಕರ ಸೇವೆ ಕೊಟ್ಬಿಟ್ಟು ದುಡಿಮೆ ಮಾಡಿ
ಹಾಂ, ಏನು ಒಂದು ತಿಂಗಳೆಲ್ಲ ಅಂತ ಮಾಡೋಕ್ಕಾಗಲ್ವಲ್ಲ, ಒಂದು ಸಾವಿರ ರೂಪಾಯಿ ಜೀವನದಲ್ಲಿ ಒಂದು ತಿಂಗಳು ಮಾಡೋಕ್ಕಾಗತ್ತಾ? ಆಗಲ್ಲ. ಅದರಿಂದ ಎಲ್ಲ ಪ್ರತಿಯೊಬ್ಬ ಚಾಲಕರಲ್ಲಿ ಕೇಳ್ಕೊತಾ ಇದ್ದೀನಿ, ಏನಪ್ಪ ಅಂದರೆ ಯಾವುದೇ ಚುನಾವಣೆ ಬರಲಿ, ಕಾರ್ಪೊರೇಷನ್ ಆಗಿರ್ಬೋದು, ಯಾವುದೇ ಚುನಾವಣೆ ಬರಲಿ, ದಯವಿಟ್ಟು ಯಾರು ಕೂಡ ಯಾವುದೇ ಪಕ್ಷಕ್ಕೆ J D S, B J P, Congress ಯಾವ್ದಾದ್ರು ಪರವಾಗಿಲ್ಲ, ಹೋಗ್ಬೇಡಿ ದಯವಿಟ್ಟು.
ಆಗಲ್ಲ.
ಇದನ್ನ ನಾ ನಿರ್ಧಾರ ಮಾಡಬೇಕು, ನಾನು ಹೋಗ್ಬಾರ್ದು, ಯಾರು ಕರೆದ್ರು ಹೋಗ್ಬಾರ್ದು ಅಂತ ನಿರ್ಧಾರ ಮಾಡಿದರೆ ಅದು ಒಂದು ಇದು ಸ್ಟ್ರಾಂಗ್ ಆಗುತ್ತೆ ಅಂತಂದೇಳಿ ಇದು ನನ್ನ ಅನಿಸಿಕೆ.
ನಿರ್ಧಾರ ಮಾಡಿದ್ರೆ ಸರಿ ಆಗುತ್ತೆ ಅದು.
ಎಲ್ಲರೂ ಇದಕ್ಕೆ ಒಪ್ಕೊಂತೀರ ನೀವು ಎಲ್ಲರೂ?
ಹೌದು ಹೌದೌದು.
ದಯವಿಟ್ಟು ಯಾರು ಹೋಗ್ಬೇಡಿ. ಇದು ಹೋದ್ರೆ ನಾವು ನಮ್ಮನ್ನೊಂಥರ ಕೀಯಿಂದ ಕಡೆಯಾಗಿ ಅಲ್ಲಾಡಿಸ್ತಾ ಇದ್ದಾರೆ
ಒಂದಿನ ಒಂದ್ ಸಾವಿರ ಕೊಡ್ತಾರೆ ಅಂತ ಐದು ವರ್ಷ ನಮ್ಮ ನಾಯಿಗಳಿಟ್ಟಂಗೆ ಇರ್ತಾರೆ.
ಹ್ಮ್.
ಚಾಲಕರನ್ನ. ಅದರಿಂದ ದಯವಿಟ್ಟು ಯಾವ ಪಕ್ಷಕ್ಕೂ ಪ್ರಚಾರ ಮಾಡಕ್ ಹೋಗ್ಬೇಡಿ ಅಂತ ಕೇಳ್ಕೊಂತ ಇದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.